ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಮೊದಲನೇದಾಗಿ ಎಲ್ಲರಿಗೂ ಕೂಡ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಸ್ನೇಹಿತರೆ, ಮಹಾತ್ಮ ಗಾಂಧೀಜಿಯವರ ಶಾಂತಿಯುತ ಹೋರಾಟದ ಫಲವಾಗಿ 1947 ಆಗಸ್ಟ್ 14ರ ಮಧ್ಯರಾತ್ರಿ ನಮಗೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ಸಿಗುತ್ತೆ. ಆದರೆ ಮಧ್ಯರಾತ್ರಿ 12 ಗಂಟೆಯ ನಂತರ ನಮಗೆ ದಿನಾಂಕ ಬದಲಾಗುತ್ತೆ. ಹಾಗಾಗಿ 14ರ ಬದಲಾಗಿ ಆಗಸ್ಟ್ 15ನೇ ದಿನವನ್ನು ಸ್ವಾತಂತ್ರ್ಯೋತ್ಸವದ ದಿನವನ್ನಾಗಿ ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಸ್ನೇಹಿತರೆ, ಬ್ರಿಟಿಷ್ನರು ಸುಮಾರು 200 ವರ್ಷಗಳಿಗೂ ಹೆಚ್ಚು ಕಾಲ ಭಾರತವನ್ನು ಆಳಿ ನಮ್ಮನ್ನು ಅವರ ಗುಲಾಮರನ್ನಾಗಿ ಮಾಡಿಕೊಂಡಿದ್ರು. ಗಾಂಧೀಜಿಯವರ ಶಾಂತಿಯುತ ಹೋರಾಟದ ಪ್ರತಿಫಲವಾಗಿ 1947 ಆಗಸ್ಟ್ 15 ನಮಗೆ ಸ್ವಾತಂತ್ರ್ಯ ಸಿಕ್ತು. ಅಂದರೆ ಸ್ವಾತಂತ್ರ್ಯ ಸಿಕ್ಕಿದ ದಿನ ನಾವು ಒಂದು ಸಂಭ್ರಮಾಚರಣೆಯನ್ನು ಮಾಡ್ತೀವಿ. ಸ್ನೇಹಿತರೆ, ಇವಾಗ ನಾನು ಈ ವಿಚಾರನ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ಎಲ್ರಿಗೂ ಕೂಡ ಇರುವಂಥ ಒಂದೇ ಒಂದು ಅನುಮಾನ ಏನಂದರೆ, ಇದು 78ನೇ ಸ್ವಾತಂತ್ರ್ಯೋತ್ಸವದ ದಿನನ ಅಥವಾ 79ನೇ ಸ್ವಾತಂತ್ರ್ಯೋತ್ಸವದ ದಿನನ ಅನ್ನೋದು ಎಲ್ಲರ ಮನಸ್ಸಲ್ಲಿ ಇರುವಂತಹ ಗೊಂದಲ. ತುಂಬ ಕಡೆ ಕೆಲವರು 78 ಅಂತ ಹಾಕಿದರೆ, ಕೆಲವರು 79 ಅಂತ ಹಾಕಿದ್ದಾರೆ. ಈ ಗೊಂದಲಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಉದಾಹರಣೆ ಸಹಿತ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಯಾರು ಯಾರು ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮಗೆ ನಾನು ಕೆಲವೊಂದು ಉದಾಹರಣೆಗಳನ್ನ ಕೊಟ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವೇನಾದರೂ ಒಂದು ಮಗು ಹುಟ್ಟಿದೆ ಅಂತಂದರೆ, ಮಗು ಹುಟ್ಟಿದ ದಿನ ಯಾರೂ ಸಂಭ್ರಮಾಚರಣೆಯನ್ನು ಮಾಡೋದಿಲ್ಲ, ಉತ್ಸವವನ್ನು ಸೆಲೆಬ್ರೇಷನನ್ನು ಮಾಡಿರೋದಿಲ್ಲ ಅಂತ ಇಟ್ಕೊಳ್ಳಿ. ಒಂದು ವರ್ಷ ಆದ ಮೇಲೆ ನೀವೇನು ಮಾಡ್ತೀರಾ? ಹುಟ್ಟಿದ ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತೀರಾ. ಆವಾಗ ಏನಂತ ಹೇಳ್ತೀರಾ? ಮೊದಲನೇ ವರ್ಷದ ಹುಟ್ಟು ಹಬ್ಬ ಅಂತ ಹೇಳ್ತೀರಾ, ಹೌದಲ್ವಾ? ಈ ಸ್ವಾತಂತ್ರ್ಯೋತ್ಸವದ ದಿನದಲ್ಲೂ ಕೂಡ ಏನಾಗ್ತಿದೆ ಅಂದರೆ, 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು. ಅವತ್ತಿನಿಂದ 2025ಕ್ಕೆ ಲೆಕ್ಕ ಹಾಕಿದ್ರೆ ನಮಗೆ 78 ವರ್ಷ ಆಯಿತು. ಹಾಗಾಗಿ ಕೆಲವರು ಏನು ಮಾಡ್ತಾರೆ, 78ನೇ ವರ್ಷದ ಸ್ವಾತಂತ್ರ್ಯೋತ್ಸವ ಅಂತ ಹೇಳ್ತಾರೆ. ಅದು ಕೂಡ ತಪ್ಪಿಲ್ಲ. ಅಂದರೆ ನಮಗೆ ಸ್ವಾತಂತ್ರ್ಯ ಬಂದು 78 ವರ್ಷ ಆಗಿದೆ, ಹಾಗಾಗಿ ಇದು 78ನೇ ವರ್ಷದ ಉತ್ಸವ ಅಂತ ಅವ್ರು ಹೇಳ್ತಾರೆ. ಇನ್ನು ಕೆಲವರು 79ನೇ ವರ್ಷದ ಸ್ವಾತಂತ್ರ್ಯೋತ್ಸವ ಅಂತ ಹೇಳ್ತಾರೆ. ಅದು ಕೂಡ ಸರಿಯಾಗಿದೆ. ಯಾಕೆಂದರೆ ನಾವು ಸ್ವಾತಂತ್ರ್ಯ ಬಂದ ದಿನವೇ 1947ರಲ್ಲಿ ಒಂದು ಉತ್ಸವವನ್ನು ಆಚರಣೆಯನ್ನು ಮಾಡ್ತೀವಿ. ಅದು ನಮ್ಮ ಮೊದಲನೇ ಸಂಭ್ರಮಾಚರಣೆಯಾಗಿರುತ್ತೆ. ಹಾಗಾಗಿ ಅದು ಮೊದಲನೇ ಉತ್ಸವ ಆಗಿರುತ್ತೆ. 1948ಕ್ಕೆ ಎರಡನೇ ಉತ್ಸವವನ್ನು ಆಚರಣೆ ಮಾಡ್ತೀವಿ, ಅಂದರೆ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ. ಸ್ನೇಹಿತರೆ, ಇಲ್ಲಿ ಏನು ಒಂದು ಕನ್ಫ್ಯೂಸ್ ಆಗುತ್ತೆ ಅಂದರೆ, ನಿಮ್ಗೆ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಈಗ ನೀವು ನಿಮ್ಮ ಊರಿನಲ್ಲಿ ಒಂದು ದೇವಸ್ಥಾನ ಕಟ್ತೀರಾ.
ದೇವಸ್ಥಾನ ಕಟ್ಟಿ ಅದು ಸಂಪೂರ್ಣ ರೆಡಿ ಆದ ಮೇಲೆ ಮೊದಲನೇ ವರ್ಷ ಉತ್ಸವವನ್ನು ಮಾಡ್ತೀರ. ಸೊ ಮುಂದಿನ ವರ್ಷಕ್ಕೆ ಒಂದು ಉತ್ಸವವನ್ನು ಪ್ರಾರಂಭ ಮಾಡ್ತೀರ. ಆವಾಗ ಯಾರಾದರೂ ನಿಮ್ಮನ್ನು ಕೇಳಿದ್ರೆ ಎಷ್ಟು ವರ್ಷ ಆಯಿತು ದೇವಸ್ಥಾನ ಕಟ್ಟಿ ಅಂತ ಕೇಳಿದ್ರೆ ಇವತ್ತಿಗೆ ಒಂದು ವರ್ಷ ಆಯಿತು ಅಂತ ಹೇಳ್ತೀರ. ಆದರೆ ಅವತ್ತು ನೀವು ಎರಡನೇ ವರ್ಷದ ದೇವರ ಉತ್ಸವವನ್ನು ಆಚರಣೆ ಮಾಡ್ತಾ ಇರ್ತೀರ. ಈಗ ನಿಮಗೆ ಸ್ವಲ್ಪ ಅರ್ಥ ಆಯಿತು ಅಂತ ಅನ್ಕೋತೀನಿ. ಸ್ನೇಹಿತರೆ, ನಾವು 79ನೇ ಸ್ವಾತಂತ್ರ್ಯೋತ್ಸವ ಅಂತ ಹೇಳಿದ್ರೆ ಯಾವುದೇ ತಪ್ಪು ಇಲ್ಲ, ಅದು 79ನೆಯ ಆಚರಣೆಯಾಗಿರುತ್ತೆ ನಮ್ಮದು. ಆದರೆ 79ನೇ ವರ್ಷದ ಸ್ವಾತಂತ್ರ್ಯೋತ್ಸವ ಅಂದರೆ ಅದು ತಪ್ಪಾಗುತ್ತೆ. ಯಾಕೆಂದರೆ ನಮಗೆ 79 ವರ್ಷ ಇನ್ನೂ ಆಗಿಲ್ಲ ಸ್ವಾತಂತ್ರ್ಯ ಬಂದು, ಆಗಿರೋದು 78 ವರ್ಷ. ಹಾಗಾಗಿ 78ನೇ ವರ್ಷದ ಸ್ವಾತಂತ್ರ್ಯೋತ್ಸವ ಅಂತ ಹೇಳಿದ್ರೆ ಅದು ಕರೆಕ್ಟಾಗಿರುತ್ತೆ. ಇಲ್ಲಿ ಉತ್ಸವಕ್ಕೂ ವಾರ್ಷಿಕೋತ್ಸವಕ್ಕೂ ತುಂಬ ವ್ಯತ್ಯಾಸ ಇದೆ. ನಾವು ಸ್ವಾತಂತ್ರ್ಯ ಬಂದಿದ್ದನ್ನು ಉತ್ಸವವನ್ನಾಗಿ ಸೆಲೆಬ್ರೇಟ್ ಮಾಡೋದನ್ನು ಲೆಕ್ಕ ಮಾಡ್ತಾ ಹೋದರೆ 79 ವರ್ಷ ಆಗುತ್ತೆ. ಆದರೆ ಎಷ್ಟು ವರ್ಷ ಆಯಿತು, ಎಷ್ಟನೇ ವರ್ಷದ ಸ್ವಾತಂತ್ರ್ಯೋತ್ಸವ ಅಂತ ಕೇಳಿದ್ರೆ 78ನೇ ವರ್ಷದ ಸ್ವಾತಂತ್ರ್ಯೋತ್ಸವ ಅಂತ ಹೇಳ್ತೀವಿ. ಅಂದರೆ ನಮಗೆ ಸ್ವಾತಂತ್ರ್ಯ ಬಂದಿಲ್ಲಿಗೆ 78 ವರ್ಷ ಆಗಿದೆ. ಹಾಗಾಗಿ ವರ್ಷಕ್ಕೊಂದೊಂದು ಸೆಲೆಬ್ರೇಷನ್ ಥರ ಲೆಕ್ಕ ಹಾಕ್ಕೊಂಡ್ರೆ 78ನೇ ವರ್ಷದ ಸೆಲೆಬ್ರೇಷನ್ ಅನ್ನೋ ಥರ ಆಗುತ್ತೆ. ಸ್ನೇಹಿತರೆ, ಈಗ ನಾನು ಹೇಳಿದ್ದು ನಿಮಗೆ ಸರಿಯಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಉತ್ಸವಕ್ಕೂ ವಾರ್ಷಿಕೋತ್ಸವಕ್ಕೂ ತುಂಬ ವ್ಯತ್ಯಾಸ ಇದೆ. ಹಾಗಾಗಿ ನಾವು 78ನೇ ವರ್ಷದ ಸ್ವಾತಂತ್ರ್ಯೋತ್ಸವ ಅಂದರೆ ಅದು ಸರಿಯಾಗಿರುತ್ತೆ, 79ನೇ ಸ್ವಾತಂತ್ರ್ಯೋತ್ಸವ ಅಂತ ಹೇಳಿದ್ರೆ ಅದು ಸರಿಯಾಗಿರುತ್ತೆ. ಇಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಿದ್ದಾರೆ. ಆದರೆ ಎಲ್ಲೂ ಕೂಡ ಇಷ್ಟನೇ ವರ್ಷದ ಸ್ವಾತಂತ್ರ್ಯೋತ್ಸವ ಅಂತ ಯಾರೂ ಎಲ್ಲೂ ಜಾಸ್ತಿ ಹಾಕೋದಿಲ್ಲ, ಬರೀ ಉತ್ಸವ ಮಾತ್ರ ಹಾಕ್ತಾರೆ. 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು ಅಂತ ಹೇಳ್ತಾರೆ. ಈ ರೀತಿ ಹೇಳೋದು ಸರಿಯಾಗಿರುತ್ತೆ. ಸ್ನೇಹಿತರೆ, ಇಲ್ಲಿ ನಮಗೆ ಕೆಲವೊಂದಷ್ಟು ಕನ್ಫ್ಯೂಷನ್ಗಳು ಆಗೋದ್ರಿಂದಾಗಿ ಈ ರೀತಿ ಆಗುತ್ತೆ. ಅದೇನೇ ಇರಲಿ ಸ್ನೇಹಿತರೆ, ಎಷ್ಟನೇ ವರ್ಷದ ಉತ್ಸವ ಆಗಿದ್ರೂ ಕೂಡ ನಮಗೆ ಸ್ವಾತಂತ್ರ್ಯ ಬಂದಿರುವಂಥದ್ದು ಖುಷಿನೇ. ಇಡೀ ಸಂತೋಷ, ಈ ಖುಷಿನೂ ಸಾವಿರಾರು ವರ್ಷ ಹೀಗೆ ಇರಲಿ, ನಾವು ಸ್ವತಂತ್ರವಾಗಿಯೇ ಇರೋಣ ಸದಾಕಾಲ. ಮತ್ತೊಮ್ಮೆ ಹೇಳ್ತೀನಿ, ಎಲ್ಲರಿಗೂ ಕೂಡ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಸ್ನೇಹಿತರೆ, ಎಲ್ಲರೂ ಕೂಡ ಈ ಒಂದು ಉತ್ಸವನ ಸಂಭ್ರಮಾಚರಣೆಯಿಂದ ಆಚರಣೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಕೊನೆ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.